ಮತ್ತು ಏನ್ ಮಾಡ್ಯಾರ, ಇದು ಜನರಿಗೆ ಅನ್ಯಾಯ ಮಾಡ್ಯಾರ. ಯಾರೋ ಒಂದು ನೋಡಿ, ಯಾರಿಗೋ ಒಂದಿಬ್ಬರು ಮನೆ ಚೆಕ್ ಮಾಡಿ ಮಾಡ್ಯಾರ. ನಿಮಗ ನಾನು ಅವರಿಗೆ ನಾನು ಹೇಳಕತ್ತಿರೋದು, ರ್ಯಾಂಡಮ್ ಆಗಿ ನೀವು ಹಾಕಕ್ ಬರಂಗಿಲ್ಲ. ಎಲ್ಲಾ ಚೆಕ್ ಮಾಡಿದಾಗ ಎಷ್ಟು ಎಷ್ಟು ಅಂತ ಬರ್ತದ. ಹಂಗ ಹಾಕ್ಬಿಟ್ರೆ ನಮ್ಗೆ ಯಾವ್ದು ಪ್ರಾಬ್ಲಮ್ ಇರಂಗಿಲ್ಲ. ಈಗ ನಗರಸಭೆದವರು ಅವತ್ತು ಡಿಸಿಷನ್ ತಗೊಂಡು, ಇಲ್ಲ ಇಲ್ಲಿರುವಂತ ಶಾಸಕರು ಜನರ ಮೇಲೆ ಕಾಳಜಿ ಇತ್ತಪ್ಪ ಅಂದ್ರೆ ಹಿಂಗ್ ಮಾಡಬೇಡ್ರಪ್ಪ ಅಂತ ಹೇಳ್ಬೇಕು. ಜನರಿಗೆ ಇಲ್ಲಿ MLA ಆದವರು ಜನರ ಪರ ಇರಬೇಕು. ಅದು ಬಿಟ್ಟು ಜನರ ವಿರೋಧಿ ನೀತಿನ ನಾವು ಅಳವಡಿಸಕ್ ಹೋಗ್ಬಾರ್ದು. ಇದ್ದು ಎಷ್ಟಾದ ಕಟ್ರಿ. ಒಬ್ಬ ಶ್ರೀಮಂತ ಹೆಚ್ಚಿಗೆ ಖರ್ಚು ಮಾಡ್ಯಾನಂದ್ರೆ ಮಾಡ್ಲಿ, ಯಾರು ಬೇಡ ಅಂತಾರೆ? ಸಿದ್ದಯ್ಯ 1 ಲಕ್ಷ ಲೀಟರ್ ಖರ್ಚು ಮಾಡ್ಯಾನ ಅಂದ್ರೆ ಸಿದ್ದಯ್ಯ 9,000 ರೂಪಾಯಿ ತುಂಬಲಿ. ಅದು ಬಿಟ್ಟು ನೀವು ಸುಮ್ ಸುಮ್ನೆ ಹೆಂಗ ಹಾಕ್ಯಂತ ಕುಂತ್ರೆ ಹೆಂಗ? ಈಗ ರ್ಯಾಂಡಮ್ ಆಗಿ ಎಲ್ಲ ಚೆಕ್ ಮಾಡಿದ್ರೆ ಎಲ್ಲಾನು ಬರ್ತಲ್ಲ ಬೈಲಿ. ಯಾರು ಎಷ್ಟು ಖರ್ಚು ಮಾಡಿದ್ರೆ ಎಷ್ಟಿಲ್ಲ ಅನ್ನೋದು ಬರ್ತದ.
ಅದು ಸರಿ.
ನಾನು ಶಾಸಕನಾದಂತ ಸಂದರ್ಭದಲ್ಲಿ, ನಾನು ನಿಗಮ ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ನನ್ನ ಉದ್ದೇಶ ಏನಿತ್ತಪ್ಪ ಅಂದ್ರೆ, 5 ವರ್ಷ ನಾ ಜನರಿಗೆ ಫ್ರೀ ನೀರು ಕುಡಿಸ್ಬೇಕನ್ನೋದು ನನ್ನ ಕನಸಿತ್ತು. ಆ ಫ್ರೀ ನೀರು ಕುಡಿಸ್ಬೇಕಂತೇಳಿ ನಾನು ಎಲ್ಲಾ ಮೇಂಟೆನೆನ್ಸ್ ನಿಗಮದಿಂದ ಇಟ್ಟಿದ್ದೇನೆ. ಇವ್ರು ಏನಾರ ಪೈಪ್ ಒಂದು ಲೀಕ್ ಆಯ್ತಂದ್ರೆ ನಿಗಮದವರೇ ಮಾಡ್ಬೇಕನ್ನೋದು ಮೇಂಟೆನೆನ್ಸ್ ಇಟ್ಟಿದ್ದೀನಿ. ಈಗಿರಂತ ಗೆದ್ದಂತ ಶಾಸಕರು, ಈಗಿರುವಂತ ನಗರಸಭೆ ಅಧ್ಯಕ್ಷರು, ಸದಸ್ಯರು, ಒಂದು ಆಡಳಿತ ಪಕ್ಷ ಸದಸ್ಯರು ಕುಂತು ಇಲ್ಲ ನಮ್ಗೆ ಇಷ್ಟು ದುಡ್ಡು ಬೇಕು, ಕಟ್ಲೇಬೇಕು, ಒಳ್ಳೆ ಅಭ್ಯಾಸ ಹಾಕಮ್ಮ ಅಂತ ಹೇಳಿದಾಗ ನಾನೇನು ಮಾಡಕ್ಕಾಗಲ್ಲ.
ಅಲ್ಲ ಸರ್.
ಅದು ಜೀರೋ ಮಾಡಿ ಮತ್ತೆ ಎಷ್ಟು ಬಂದ, ಅದು ಬಿಲ್ ಎಷ್ಟು ಬಂದ ಅಷ್ಟು ಕೊಡ್ಬೇಕು.
ಈಗ 15 ದಿನ.
15 ದಿನದಾಗ ಕೊಡ್ಬೇಕು. ಕೊಡ್ಲಿಲ್ಲ ಅಂತಂದ್ರ ನಾನು ಅವ್ರಿಗೆ ಸೀದಾ ಮಾಡ್ತೇನೆ. ಯಾಕಂದ್ರ ಸುಮ್ನೆ ಇವ್ರೆಲ್ಲರೂ ಚಾದಂಗಡಿ ಕುಂತು 3,000 ಆಯಮ್ಮ ಹಣ್ಣು ಮಾರ್ತಾರ, ಏನ್ ಹಣ್ಣು ಮಾರ್ಕೊಂಡ್ ಕುಂದಿರ್ತಾರ. ಆ ಎಷ್ಟರ ಮನೆಗೆ ಎಷ್ಟು ಜನ? ಏಳು ಮಂದಿ ಅರ. ಬಾಳ ಅಂದ್ರೆ 7ರಿಂದ 8 ಸಾವಿರ ಬಿಲ್ ನೀರು ಖರ್ಚು ಮಾಡ್ತಾರೆ. 3-3 ಸಾವಿರ ಬಂತಂದ್ರೆ ಎಲ್ಲಿಂದ ಕಟ್ಟಕ್ ಆಗ್ತಾವ್ರ ಹೇಳ್ರಿ? ಇದು ಬಾಳ ಟೆಕ್ನಿಕಲ್ ಆಗಿ ಮಾಡೀನ್ರಿ ನಾನು. ಮಾಡೋ ಟೈಮ್ ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ. ಸುಮ್ನೆ ಇಲ್ಲಿ ಯಾರೋ ಬಂದು ಮನ್ಸಿಗೆ ಬಂದು ಮಾಡಿದ್ರೆ ನಾನು ಕುಂದ್ರಕ್ ರೆಡಿ ಇಲ್ಲ. ನಾನು ಇದ್ರ ಬಗ್ಗೆ ಶಂಕರಗೌಡಿಗೆ ಎಷ್ಟು ಗೊತ್ತದ ಅದ್ರಷ್ಟೇ ನನಗೆ ಗೊತ್ತದ. ಏನು 1,000 ಲೀಟರ್ಗೆ 7 ರೂಪಾಯಿ ಚಾರ್ಜ್ ಮಾಡ್ತೀನಿ. 8,000 ಲೀಟರ್ ಆಗತ್ತನ ಅದು 7 ರೂಪಾಯಿ ಇರ್ತದೆ. 8,000 ಆದ್ಮೇಲೆ ಅದು 9 ರೂಪಾಯಿ ಆಗ್ತದೆ. ಹಂಗಾರೆ ಹೆಂಗ್ ಜಾಸ್ತಿ ಹಾಕಂತ ಹೋಗ್ತಾ ಆಗ್ತದೆ. ಇವ್ರು ಒಮ್ಮೆಲೆ 25-30 ಸಾವಿರ ಲೀಟರ್ ಖರ್ಚು ಮಾಡಿದ್ರಗತ್ಲೆ ಇವ್ರು ಬಿಲ್ ಕೊಟ್ರೆ ಹೆಂಗ್ ಆಗ್ತದೆ? ಬಾಳ ಆಯ್ತಾ ಎಮ್ಮ ಬಟ್ಟೆ ಒಗ್ಯಾಕ, ಮುಸುರು ತಿಕ್ಕಕ, ಜಳಕ ಮಾಡಕ್ ನೀವು ಮನೆಗೆ ಯೂಸ್ ಮಾಡ್ತಾರೆ. ಎಷ್ಟು ಯೂಸ್ ಮಾಡ್ತಾರೆ ಒಂದಿನ? ನಮ್ಮ ಪ್ಯಾಡಿಗೂ ಮಾಡಂಗ ಅಷ್ಟು ತೋರಿಸ್ತಾರೆ. ಇವರು ಸುಮ್ಮನೆ ಕುಂತು ಮೈಗಳತನ ಮಾಡಿ ಅವ್ರಿಗೂ ಸರಿಯಾದಂತ ಮಾಹಿತಿ ಕೊಡ್ಲಾರ್ದಕ್ಕೆ ಇವೆಲ್ಲ ಆಗಿ ಅವ್ರಿಗೆ ಟ್ರೈನಿಂಗ್ ಮಾಡ್ಬೇಕು. ಸುಮ್ಮನೆ ಮಾಡಿಬಿಟ್ರಲ್ಲ, ಅವ್ರು ಕರೆಕ್ಟ್ ಆಗಿ ಟ್ರೈನಿಂಗ್ ಮಾಡ್ಬೇಕು. ಇದು ಯಾಕಂದ್ರೆ ಇದು ಸಾಮಾನ್ಯ ವಿಷಯ ಆಗಲ್ಲ ಜೀವ. ಎಲೆಕ್ಷನ್ ಮಾಡಿ ಇದು ಮುನ್ಸಿಪಾಲಿಟಿ ಕಸ ಬಳದಂಗಲ್ಲ ಇದು.
ಇವ್ರ ಕಡೆಯಿಂದ ಟ್ರೈನಿಂಗ್ ಕೊಡಿಸಿ
ನಿಮಗೆ ಅವನ ಕಡೆಯಿಂದ ಶಂಕರಗೌಡ ನಾನೇ ಕರೆಸಿ ಇನ್ನೊಂದ್ಸಲ ಟ್ರೈನಿಂಗ್ ಕೊಡ್ತೀನಿ, ಇವ್ರಿಗೂ ಕೊಡ್ತೀನಿ, ಇವ್ರ MDಗೂ ಕರ್ದು ಕೊಡ್ತೇನೆ ಟ್ರೈನಿಂಗ್. ಇವ್ರು ಏನಾರ ರಾಂಗ್ ನಿಮಗೆ ಕೊಡಕತ್ರ ಅಂದ್ರೆ.
ಈಗ 1920 ಅದು ತುಂಬ.
ಈಗ ನನ್ನ ಮನೆಗೆ ಮಿನಿಮಮ್ ನನಗೆ ತಿಂಗಳ ನನ್ನ ಪ್ರಕಾರ 1,000 2,000 ಬಿಲ್ ಬರ್ಬೇಕು ನನ್ನ ಮನೆಗೆ. ಯಾಕಂದ್ರೆ ಸಾರ್ವಜನಿಕರು ಅವ್ರು ಇವ್ರು ಬರ್ತಾರೆ, ನೀರು ಜಾಸ್ತಿ ಖರ್ಚಾಗ್ತದೆ. ನನಗೂ 120 ಹಾಕಿ, ಪಾಪ ಹಣ್ಣು ಮರ ಅಮ್ಮಗೂ 120 ಹಾಕಿದ್ರೆ ಹೆಂಗ? ನಂದು ಹೊಡೆದು ಅಕ್ಕಿನ ಮೇಲೆ ಹಾಕದ ಯಾಕ?
ಹೌದು.
ಅದಕ್ಕೆ ಅವರು ಚೆಕ್ ಮಾಡಿದಾಗ ಒಂದು ದಾರಿ ಬರ್ತಾರೆ. ಚೆಕ್ ಮಾಡ್ತಾರ ಬರಂಗಿಲ್ಲ, ರ್ಯಾಂಡಮ್ ಆಗಿ ಹಾಕಕ್ಕೂ ಬರಂಗಿಲ್ಲ. ಇವತ್ತು ಬರೇ ಒಂದು ವಾರ್ಡ್ನವ್ರು ಕರ್ಕೊಂಡ್ ಬಂದಾರ ಹೆಣ್ಮಕ್ಳು. ನಿನ್ನೆ ಬಂದ ತಾಯಂದ್ರ ಬೆಟ್ಟ ಬಂದಿವಿ. 15 ದಿನ ಚಾನ್ಸ್ ಕೊಡ್ತೀವಿ. ರ್ಯಾಂಡಮ್ ಆಗಿ ಚೆಕ್ ಮಾಡ್ಲಿಲ್ಲಪ್ಪ ಅಂತಂದ್ರ ಮುಂದಿನ ಎಲ್ಲ 31 ವಾರ್ಡ್ನ ಹೆಣ್ಮಕ್ಳು ತಂದು ಕುಂದ್ರಿಸ್ತೀವಿ.
ರೈಟ್.